ಹಲೋ ವೀಕ್ಷಕರೇ, ನೋಡಿ ಕಾಡಿನ ಮಧ್ಯದಲ್ಲಿ ಒಂದು ದಾರಿ. ಆಹಾ, ಎಷ್ಟು ಸುಂದರವಾಗಿದೆ. ಪಕ್ಕದಲ್ಲಿ ಬಾಳೆ ತೋಟ, ಈ ಕಡೆ ರಬ್ಬರ್. ನೋಡಿ, ಅಲ್ಲಿ ನೋಡುತ್ತಿರುವುದು ಕೋಳಿ ಸಾಗಾಣಿಕೆ, ಕೋಳಿ ಫಾರ್ಮ್. ಈ ಕೋಳಿಯನ್ನು ಹಿಡಿದ ನಂತರ ಅದರ ಗೊ ಗೊಬ್ಬರವನ್ನು ಇವರು ಈ ರಬ್ಬರ್ ಮರಕ್ಕೆ ಹಾಕುತ್ತಾರೆ. ಮಳೆಗಾಲದಲ್ಲಿ ಸಾವಯವ ಗೊಬ್ಬರ, ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ, ಈ ಥರ ಗೊಬ್ಬರವನ್ನು ಹಾಕುತ್ತಾರೆ. ಈ ಗೊಬ್ಬರ ಹಾಕಿದ ಎರಡು ತಿಂಗಳ ನಂತರ ಎನ್ ಪಿ ಕೆ ಗೊಬ್ಬರವಾದ ಹತ್ತು ಹತ್ತು, ಹದಿನೆಂಟು ಹದಿನೆಂಟು, ಹದಿನೈದು ಹದಿನೈದು ಈ ಗೊಬ್ಬರವನ್ನು ರಬ್ಬರ್ ಮರಕ್ಕೆ ಹಾಕುತ್ತಾರೆ. ಇದಲ್ಲದೆ ಫ್ಯಾಕ್ಟಂಬೋಸ್, ಯೂರಿಯಾ, ಪೊಟ್ಯಾಶ್ ಎನ್ನುವ ಗೊಬ್ಬರವನ್ನು ಸಹ ಇವರು ಹಾಕುತ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಮೂರು ನಾಲ್ಕು ಎಕರೆ ಇರುವ ಈ ರಬ್ಬರ್ ಇಲ್ಲಿನ ರೈತರ ಪ್ರಮುಖ ಒಂದು ಬೆಳೆ. ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಪಕ್ಕದಲ್ಲಿ ಅಡಿಕೆ ತೋಟ. ಈ ಥರ ಸಣ್ಣ ಸಣ್ಣ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು. ಬಾಯ್.